ನಮಸ್ತೆ ವೀಕ್ಷಕರೇ, ಇವತ್ತಿನ ವಿಡಿಯೋಗೆ ಸ್ವಾಗತ. ಸಂಕ್ರಾಂತಿ ಬಂದರೆ ಸಾಕು, ನಾಡಲ್ಲೆಲ್ಲ ಹೊಸ ಸಂಭ್ರಮ. ಸೂರ್ಯ ತನ್ನ ಪಥವನ್ನು ಬದಲಾಯಿಸಿ ನಮ್ಮ ಬದುಕಲ್ಲಿ ಹೊಸ ಬೆಳಕು ತರೋ ಈ ಹಬ್ಬದ ಹಿಂದೆ ಅದೆಷ್ಟು ಅದ್ಭುತ ಕಥೆಗಳಿವೆ ಅಂತ ನಿಮಗೆ ಗೊತ್ತಾ? ಸಂಕ್ರಾಂತಿ, ಸಾ ಅಂದರೆ ಸಮೃದ್ಧಿ, ಸಂತೋಷ, ಕ್ರ ಅಂದರೆ ಬದಲಾವಣೆ, ತಿ ಅಂದರೆ ತೃಪ್ತಿ, ಶಾಂತಿ ಅನ್ನೋ ಅರ್ಥ. ಹೌದು, ಪ್ರತಿ ರೈತ ತಾನು ವರ್ಷವಿಡೀ ಕಷ್ಟಪಟ್ಟು ಬೆಳೆದ ಬೆಳೆದ ರಾಶಿಯನ್ನು ತೃಪ್ತಿಯಿಂದ ಶಾಂತಿಯಿಂದ ತನ್ನ ಮನೆಗೆ ತಗೊಂಡು ಹೋಗೋ ಸಂತಸದ ದಿನವೇ ಸಂಕ್ರಾಂತಿ. ಸಂಕ್ರಾಂತಿ ಪದದಲ್ಲೇ ಇದೆ ಸಂಕ್ರಮಣ ಅಥವಾ ಬದಲಾವಣೆ ಅಂತ. ಇದೇ ಸಮಯ ಸೂರ್ಯ ಧನುರ್ರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸೋದು ಎನ್ನಲಾಗುತ್ತೆ. ಇದೇ ಮಕರ ಸಂಕ್ರಾಂತಿ. ಈ ದಿನದಿಂದ ಉತ್ತರಾಯಣ ಪುಣ್ಯಕಾಲ ಆರಂಭವಾಗುತ್ತೆ. ಹೌದು, ಸೂರ್ಯನು ಕರ್ಕಾಟಕ ರಾಶಿಯಿಂದ ಮಕರ ರಾಶಿಗೆ ಚಲಿಸುವ ಕಾಲನ ದಕ್ಷಿಣಾಯನ ಅಂತ ಕರೆಯಲಾಗುತ್ತೆ. ಆದರೆ ಮಕರ ಸಂಕ್ರಮಣದಿಂದ ಕರ್ಕಾಟಕ ರಾಶಿವರೆಗಿನ ಚಲನೆಯನ್ನು ಉತ್ತರಾಯಣ ಅಂತ ಕರೀತೇವೆ. ಈ ಉತ್ತರಾಯಣ ಕಾಲವು ಬಹಳ ಪುಣ್ಯದಾಯಕವಾದುದು ಎಂದು ನಮ್ಮ ಪುರಾಣಗಳು ಹೇಳ್ತವೆ. ಈ ಸಮಯದಲ್ಲಿ ಸ್ವರ್ಗದ ಬಾಗಿಲು ತೆರೆದೇ ಇರುತ್ತೆ ಎಂಬ ಬಲವಾದ ನಂಬಿಕೆ ಇದೆ. ಸ್ವತಃ ಶ್ರೀಕೃಷ್ಣನೇ ಉತ್ತರಾಯಣವೇ ಶ್ರೇಷ್ಠ ಎಂದು ಹೇಳಿದ್ದಾನೆ. ಇದೇ ಕಾರಣಕ್ಕೆ ಕುರುಕ್ಷೇತ್ರ ಯುದ್ಧದಲ್ಲಿ ಗಾಯಗೊಂಡ ಭೀಷ್ಮ ಪಿತಾಮಹರು ಅತೀವ ನೋವಿನಲ್ಲಿದ್ದರು ಉತ್ತರಾಯಣ ಬರುವವರೆಗೂ ಕಾಯ್ದು ನಂತರವೇ ಇಚ್ಛಮರಣೀಯವಾಗಿ ಪ್ರಾಣ ಬಿಟ್ಟರು. ಉತ್ತರಾಯಣದ ಮಹತ್ವ ಕೇವಲ ಅಷ್ಟಕ್ಕೆ ಮುಗಿಯುವುದಿಲ್ಲ. ಬ್ರಹ್ಮನು ಈ ಜಗತ್ತಿನ ಸೃಷ್ಟಿ ಆರಂಭಿಸಿದ್ದು, ಶಿವ ಪಾರ್ವತಿಯರ ವಿವಾಹ ನಡೆದಿದ್ದು ಇದೇ ಪವಿತ್ರ ಕಾಲದಲ್ಲಿ. ಅಷ್ಟೇ ಯಾಕೆ, ನಾರಾಯಣನು ವರಾಹ ಅವತಾರ ತಾಳಿ ಭೂಮಿಯ ಮೇಲೆ ಪಾದಸ್ಪರ್ಶ ಮಾಡಿದ್ದು ಮತ್ತು ಸಮುದ್ರ ಮಂಥನದಲ್ಲಿ ಮಹಾಲಕ್ಷ್ಮಿ ಅವತರಿಸಿದ್ದು ಇದೇ ಕಾಲಘಟ್ಟದಲ್ಲಿ. ಈ ಕಾರಣದಿಂದಲೇ ಇಂದಿಗೂ ವಿವಾಹ, ನಾಮಕರಣ, ಗೃಹ ಪ್ರವೇಶದಂತಹ ಶುಭ ಕಾರ್ಯಗಳು ಹೆಚ್ಚಾಗಿ ಉತ್ತರಾಯಣ ಕಾಲದಲ್ಲೇ ಮಾಡಲಾಗುತ್ತೆ. ಇಂತಹ ಪುಣ್ಯಕಾಲದ ಆರಂಭದಲ್ಲೇ ಬರುವ ಸಂಕ್ರಾಂತಿ ಅಂದರೆ ಶಾಂತಿ ಹಬ್ಬ ಅಂತ ಗೊತ್ತು. ಆದರೆ ಇದರ ಹಿಂದೆ ಒಬ್ಬ ರಾಕ್ಷಸನ ಸಂಹಾರದ ಕಥೆ ಇದೆ ಅಂತ ಗೊತ್ತಾ? ಹೌದು, ಹಿಂದೆ ಭೂಮಿಯ ಮೇಲೆ ಶಂಕಾಸುರ ಎಂಬ ರಾಕ್ಷಸನು ಜನರಿಗೆ ತುಂಬ ಹಿಂಸೆ ನೀಡುತ್ತಿದ್ದನು. ಆಗ ದೇವತೆಗಳ ಪ್ರಾರ್ಥನೆಗೆ ಓಗೊಟ್ಟ ದೇವಿ ಒಂಬತ್ತು ಕೈಗಳ ಸಂಕ್ರಾಂತಿ ದೇವಿಯಾಗಿ ಅವತರಿಸಿದಳು. ತನ್ನ ದಿವ್ಯ ಅಸ್ತ್ರಗಳಿಂದ ಶಂಕಾಸುರನ ತಲೆಯನ್ನು ಕತ್ತರಿಸಿ ಸಂಹರಿಸಿದಳು. ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯವಾದ ಈ ಸಂಭ್ರಮವೇ ಸಂಕ್ರಾಂತಿ. ಈ ಕಥೆಯನ್ನು ಕೇಳುವುದರಿಂದ ಮನೆಯಲ್ಲಿ ಸುಖ, ಶಾಂತಿ ಮತ್ತು ಧಾನ್ಯದ ಸಮೃದ್ಧಿ ಉಂಟಾಗುತ್ತೆ ಅನ್ನೋದು ನಮ್ಮೆಲ್ಲರ ಒಂದು ನಂಬಿಕೆಯಾದರೆ, ಮತ್ತೊಂದೆಡೆ ಸಂಕ್ರಾಂತಿಯ ಬೆಳಿಗ್ಗೆ ಸೂರ್ಯನ ಕಿರಣಗಳು ನಂದಿಯ ಕೊಂಬಿನ ನಡುವಿನಿಂದ ಹಾದು ಹೋಗಿ ನೇರವಾಗಿ ಶಿವಲಿಂಗಕ್ಕೆ ಅಭಿಷೇಕ ಮಾಡುವ ಪವಾಡ ಇಂದಿಗೂ ನಡೆಯುತ್ತದೆ. ಸೂರ್ಯನ ಕಿರಣಗಳು ಲಿಂಗದ ಮೇಲೆ ಹರಡಿ ಸೂರ್ಯಾಭಿಷೇಕ ಮಾಡುತ್ತವೆ. ಇದು ಸೂರ್ಯನು ಶಿವನಿಗೆ ಸಲ್ಲಿಸುವ ಭಕ್ತಿಯ ಕಾಣಿಕೆಯಾಗಿದ್ದು ಉತ್ತರಾಯಣದ ಆರಂಭವನ್ನು ಸೂಚಿಸುತ್ತದೆ. ಇದು ನಮ್ಮ ಪೂರ್ವಜರ ಖಗೋಳ ವಿಜ್ಞಾನಕ್ಕೆ ಸಾಕ್ಷಿಯಾಗಿದೆ. ಈ ವಿಸ್ಮಯದ ಹಿಂದೆ ಎರಡು ಪುರಾಣ ಕಥೆಗಳಿವೆ. ಅದೇನೆಂದರೆ, ಸಂಕ್ರಾಂತಿಯಂದು ಸೂರ್ಯನು ತನ್ನ ಮಗನಾದ ಶನಿದೇವರ ಮನೆಗೆ ಅಂದರೆ ಮಕರ ರಾಶಿಗೆ ಭೇಟಿ ನೀಡ್ತಾನೆ. ಈ ಮಿಲನದ ಗೌರವಾರ್ಥವಾಗಿ ಸೂರ್ಯನು ಶಿವನಿಗೆ ಕಿರಣಗಳ ಮೂಲಕ ನಮಿಸ್ತಾನೆ. ಇನ್ನೊಂದು ಕಥೆಯ ಪ್ರಕಾರ ಹಿಂದೆ ಗವಿಗುಹೆಯಲ್ಲಿ ಗೌತಮರು ಮತ್ತು ಭಾರದ್ವಾಜ ಮುನಿಗಳು ಶಿವನನ್ನು ಕುರಿತು ತಪಸ್ಸು ಮಾಡಿದ್ದರು. ಅವರ ಭಕ್ತಿಗೆ ಮೆಚ್ಚಿ ಶಿವನು ಇಲ್ಲೇ ನೆಲೆಸಿದನು. ಆದ್ದರಿಂದ ಪ್ರತಿ ಸಂಕ್ರಾಂತಿಯಂದು ಸೂರ್ಯದೇವನು ಶಿವನ ಪಾದಕ್ಕೆ ನಮಸ್ಕರಿಸಲು ಬರ್ತಾನೆಂಬ ನಂಬಿಕೆ ಇದೆ. ಹಾಗಾಗಿ ಈ ದಿನ ಇದನ್ನು ಕಣ್ತುಂಬಿಕೊಳ್ಳೋಕೆ ಅಂತಾನೆ ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಭಕ್ತರ ಸಾಗರವೇ ಸೇರುತ್ತೆ. ಜೊತೆಗೆ ಈ ಶುಭ ಕ್ಷಣದಲ್ಲಿ ದೇವರ ದರ್ಶನ ಪಡೆಯುವುದರಿಂದ ಪಾಪಗಳು ತೊಳೆದು ಹೋಗಿ ಆರೋಗ್ಯ ಪ್ರಾಪ್ತಿಯಾಗುತ್ತೆ ಎಂಬುದು ಎಲ್ಲರ ಗಾಢವಾದ ನಂಬಿಕೆಯಾಗಿದೆ. ಇನ್ನು ಹಳ್ಳಿಗಳಲ್ಲಿ ಈ ದಿನ ದನಕರುಗಳಿಗೆ ಸ್ನಾನ ಮಾಡಿಸಿ ಕೊಂಬುಗಳಿಗೆ ಬಣ್ಣ ಹಚ್ಚಿ ಅಲಂಕಾರ ಮಾಡಿ ಕಿಚ್ಚು ಹಾಯಿಸಲಾಗುತ್ತೆ. ರೈತರು ತಾವು ಬೆಳೆದ ಬೆಳೆಗಳನ್ನು ಕಣಗಳಲ್ಲಿ ರಾಶಿ ಮಾಡಿ ಪೂಜೆ ಮಾಡ್ತಾರೆ. ಅದರಲ್ಲೂ ವಿಶೇಷವಾಗಿ ಈ ದಿನ ಸಣ್ಣ ಮಕ್ಕಳಿಗೆ ಆರೋಗ್ಯ ವೃದ್ಧಿಯಾಗಲಿ ಅಂತ ಫಲ ಎರಿತಾರೆ. ಎಳ್ಳು, ಬೆಲ್ಲ, ಕಬ್ಬಿನ ಜೊತೆ ಫಲವನ್ನು ಸೇರಿಸಿ ತಲೆ ಮೇಲೆ ಎರೆದು ದೃಷ್ಟಿ ತೆಗೆಯುವ ಸಂಪ್ರದಾಯ ತುಂಬ ಹಿಂದಿನಿಂದ ನಡ್ಕೊಂಡು ಬಂದಿದ್ದು, ಇದು ಕೂಡ ಸಮೃದ್ಧಿಯ ಸಂಕೇತವಾಗಿದೆ. ಹೊಸ ಅಕ್ಕಿಯಿಂದ ಸಿಹಿಯಾದ ಉಗ್ಗಿ ಮಾಡಿ ಮನೆ ಮನೆಗೆ ಹೋಗಿ ಪ್ರೀತಿಯಿಂದ ಎಳ್ಳು ಬೆಲ್ಲ ಹಂಚುವುದು ಈ ಹಬ್ಬಕ್ಕೆ ಒಂದು ಸೊಬಗು ನೀಡುತ್ತೆ. ಎಲ್ಲರಿಗೂ ಎಳ್ಳು ಬೆಲ್ಲ ತಿಂದು ಒಳ್ಳೆಯ ಮಾತಾಡಿ ಅಂತ ಹೇಳ್ತಾ ಹ್ಯಾಪಿ ಸಂಕ್ರಾಂತಿ.